1 ಕೋಟಿ 30-40 ಲಕ್ಷ ತನಕ ಇನ್ವೆಸ್ಟ್ಮೆಂಟ್ ಮಾಡಿದ್ವಿ. ಫಾರ್ಮ್ ಇಲ್ಲಾಂದ್ರೆ ಒಂದು 70 ಲಕ್ಷ ರೂಪಾಯಿ ಖರ್ಚು ಮಾಡಿದ್ದೀನಿ ಸರ್. ಹಸುಗಳು ಒಂದು 50-60 ಲಕ್ಷ ಇದೆ ಸರ್. ಒಮ್ಮೆ ತರಿಸ್ಬೇಕು ಒಂದು 2 ಲಕ್ಷ 1.5 ಲಕ್ಷ ಮಟ್ಟಲ್ಲಿ ಬರ್ತದೆ ಸರ್. ಒಂದು ತಿಂಗಳು ಇಲ್ಲಾಂದ್ರೆ ಒಂದು 3 ಲಕ್ಷ ತನಕ ಖರ್ಚು ಬರುತ್ತೆ ಸರ್. 3ರಿಂದ 4 ಲಕ್ಷ ಸರ್.
3 ಲಕ್ಷ.
ಒಂದು ತಿಂಗಳಿಗೆ ಒಂದು 50ರಿಂದ 1 ಲಕ್ಷ ತನಕ ಸರ್ ಆದಾಯ ಸರ್. ಒಂದು ವರ್ಷದಲ್ಲಿ ನಾನು ಒಂದು 10 ಕರೋಡ್ ಮಾಡಿದ್ರೆ ಒಂದು 10-15 ಲಕ್ಷ ರೂಪಾಯಿ ಸೇವಿಂಗ್ ಆಗುತ್ತೆ. ಹೋದ ಸಲ 2 ಕೋಟಿ ಆಗಿದೆ ಸರ್.
ಹ್ಞೂ
ಈ ಸಲ ಒಂದು 3 ಕೋಟಿ ಆಗಿದೆ ಸರ್. 1 ಕೋಟಿ ಮೇಲೆ ಅದೇ ದಾಟುತ್ತೆ ಸರ್, ಸೇಲಿಂಗ್ ದಾಟುತ್ತೆ ಸರ್. 20 ಲಕ್ಷ ಸರ್.
20 ಲಕ್ಷ ವರ್ಷಕ್ಕೆ.
20 ಲಕ್ಷ ಸರ್ ಹಾಂ ಅಷ್ಟಕ್ಕೆ ಸರ್. ಎಲ್ಲ ಲಾಭ ಲಾಭ ಅಂತ ಹೇಳೋದು ಬೇಡ ಸರ್. ಸಿಗರೇಟ್ ಅನ್ನೋದು ಏನಿಲ್ಲ ಸರ್, ಪರಿಶ್ರಮ ಸರ್. ಭಾಳ ಜನ ಲಾಸ್ ಆಗಿದ್ದಾರೆ ಸರ್.
ಹ್ಞೂ
ಸ್ವಂತ ಜಾಗ ಇರಲ್ಲ ಸರ್. ಒಂದು ಹಾಲು ಕೆರೆಗೂ ರೆಡಿ ಇರಬೇಕು, ಎಮ್ಮೆ ತೊಳೆಯೋಕ್ಕೂ ರೆಡಿ ಇರ್ಬೇಕು ಸರ್.
ಸ್ವಂತ. ಹ್ಞೂ ರೆಡಿ ಇರಬೇಕು.
ಮಟ್ಟ ಬರ್ಬೇಕಾದ್ರೆ ಅವ ಒಂದು ಕಾರಣ ಸರ್. ಯಾರು ಮೋಸ ಮಾಡ್ತಾರಲ್ಲ ಸರ್, ಅವರಿಂದ ಕಲ್ತಿರ್ತಾರೆ ಸರ್. ನಾವು ಲಾಸ್ಟಿಗೆ ಖರ್ಚು ಹೆಚ್ಚು ಹೆಚ್ಚಾಗಿ ವಿಚಾರಕ್ಕೆ ಬಂದರೆ ಸರ್, ನಾನು ಇದಕ್ಕೆ ಇನ್ವೆಸ್ಟ್ಮೆಂಟ್ ಮಾಡೋದು ಲೆಕ್ಕ ಆದರೆ ಸರ್ ಒಂದು 1.30 1.40ರ ತನಕ ಇನ್ವೆಸ್ಟ್ ಮಾಡಿದ್ದೀನಿ ಸರ್.
ಹ್ಞೂ
ನಾನು ಡೈರಿ 1 ಕೋಟಿ ಸರ್.
1.30, 1 ಲಕ್ಷದ 30, 1 ಕೋಟಿ.
1 ಕೋಟಿ 30-40 ಲಕ್ಷ ತನಕ ಇನ್ವೆಸ್ಟ್ಮೆಂಟ್ ಮಾಡಿದ್ವಿ. ಎಲ್ಲ ಹಸು ಡೈರಿ ಫಾರ್ಮ್ ಖರ್ಚು ಎಲ್ಲ ಹೇಳ್ದೆ ಸರ್. ಲಾಭನೂ ಅನ್ನೋದಕ್ಕೆ ಲಾಭನೂ ಇದೆ.
ಅಲ್ಲ, ಏನಂತ ಎಷ್ಟೆಷ್ಟು ಬಿದ್ದು ಅಂತ ಒಂದು ಹೇಳ್ಬೋದಾ ನಿಮ್ಮ
ಫಾರ್ಮ್ ಇಲ್ಲಾಂದ್ರೆ ಒಂದು 70 ಲಕ್ಷ ರೂಪಾಯಿ ಖರ್ಚು ಮಾಡಿದ್ದೀನಿ ಸರ್ ಶೆಡ್ಗೆ ಸರ್.
ಶೆಡ್ಗೆನೆ? ಹ್ಞೂ
ಹಸುಗಳು ಒಂದು 50-60 ಲಕ್ಷ ಇದೆ ಸರ್.
50-60 ಲಕ್ಷ ಇವಾಗಿದೆ ರೀಸೆಂಟ್.
ಈಗ ಇದೆ ರೀಸೆಂಟ್ ಆಗಿದೆ ಸರ್. ಒಮ್ಮೆ ಹೆಚ್ಚು ಆಗ್ತದೆ ಸರ್, ಕಮ್ಮಿನೂ ಆಗ್ತದೆ ಸರ್. ಅಂದ್ರೆ ಓವರಾಲ್ ಎಲ್ಲ ಲೆಕ್ಕಾಚಾರ ಹಾಕಿದರೆ ಸರ್ ಒಂದು 1.30 1.40 ಸರ್.
1 ಕೋಟಿ 40 ಲಕ್ಷ.
40 ಲಕ್ಷ ತನಕ ಇದೆ ಸರ್.
ಹ್ಞೂ
ಒಮ್ಮೆ ಹೆಚ್ಚಾಗ್ತಾವೆ, ಒಮ್ಮೆ ಕಮ್ಮಿ ಆಗ್ತಾವೆ, ಒಮ್ಮೆ ಯಾರು ಕೊಡ್ತಾವ್ರು. ಬ್ರೀಡಿಂಗ್ ಪ್ರಪೋಸನ್ ಇರ್ತಾವೆ, ಯಾಕೆ ಕೊಡಲ್ಲ ಸರ್. ಇವೆಲ್ಲ ಓವರಾಲ್ ವಿಚಾರ ಮಾಡಿ 1ರಿಂದ 1.30 1.40 ಸರ್ ಬಂಡವಾಳ ಹಾಕಿದ್ದೀನಿ ಸರ್ ನನ್ನ.
ಓಕೆ, ಈಗ ಟೋಟಲ್ ನೀವು ಹೇಳಿದ್ರಿ ಬಂಡವಾಳನ, ಪ್ರತಿದಿನ ಖರ್ಚು ಏನಂತ ಬರುತ್ತೆ ಹೇಳಿ ಸರ್.
ಫೀಡ್ ಸರ, ಸಿಮೆಂಟ್ ಖರ್ಚು ಸರ, ಮತ್ತು ಲೇಬರ್ ಚಾರ್ಜ್ ಸರ, ಫುಡ್ ಸರ, ಮತ್ತು ಡಾಕ್ಟ್ರ್ ಚಾರ್ಜಸ್ ಸರ್, ಸ್ವಲ್ಪ ಮೈನರ್ ಡಾಕ್ಟ್ರ್ ಚಾರ್ಜಸ್ ಸರ್.
ಹ್ಞೂ ಹ್ಞೂ ಹ್ಞೂ
ಎಷ್ಟು?
ಓಕೆ, ಇಷ್ಟು ಹೇಳಿದ್ರಲ್ಲ, ಎಷ್ಟೆಷ್ಟು ಖರ್ಚು ಬೀಳ್ಬೋದು?
ಹಾಂ ಸರ್. ಫೀಡ್ ತರಿಸ್ಬೇಕಾದ್ರೆ ನಾನು ಮಂತ್ಲಿ ಒಂದು ಸಲ ತರಿಸ್ತೀನಿ ಸರ್. ಒಮ್ಮೆ ತರಿಸ್ಬೇಕು ಒಂದು 2 ಲಕ್ಷ 1.5 ಲಕ್ಷ ಮಟ್ಟಲ್ಲಿ ಬರ್ತದೆ ಸರ್.
ಏನು ಫೀಡ್ ತರಿಸೋದು?
ಕಡಲೆ ಇರ್ತದೆ ಸರ್, ಕಡಲೆದ ಹರಬರ ಹಾಕ್ತೀನಿ.
ಹ್ಞೂ ಕಡಲೆ ಒಟ್ಟು.
ಹಾಂ, ಕಡಲೆ ಹೊಟ್ಟೆ ಸರ್.
ಹ್ಞೂ
ಮತ್ತು ಹತ್ತಿ ಹಿಂಡಿ ಮತ್ತು ಗೊಂಜಾಳದ ಮೆಕ್ಕೆಜೋಳದ ರೀ, ಇವೆಲ್ಲ ಏನದ ಸರ್ ಇಲ್ಲೇ ಅಂಗಡಿಯಿಂದ ತರಿಸ್ತೀನಿ ಸರ್.
ಹ್ಞೂ
ಒಂದು 15 ದಿವ್ಸಕ್ಕೆ 20 ದಿವ್ಸಕ್ಕೊಮ್ಮೆ ತರ್ತೀನಿ ಸರ್.
ಹ್ಞೂ
ಯಾವ ಎಷ್ಟೆಷ್ಟು ಕುಲ ಆಗ್ತಾವೆ ಅಷ್ಟೆಷ್ಟು ತರಿಸ್ತೀನಿ ಸರ್.
ಈಗ ತರಿಸಿದ್ರಿ, ಈಗ ಒಂದು ಲೋಡ್ನೇ ತರಿಸಿದ್ರಿ, ಎಷ್ಟು?
ಹಾಂ ಸರ್, ಅದು 2 ಲಕ್ಷ ಸರ್.
2 ಲಕ್ಷ.
ಹಾಂ, 2 ಲಕ್ಷದ ಒಮ್ಮೆ ತರಿಸ್ತೀನಿ ಸರ್. ಅದು ಫ್ಯಾಕ್ಟ್ರಿಯಿಂದ ಬರುತ್ತೆ ಅನ್ನೋ ಸರ್.
ಹ್ಞೂ
ಅದು ಒಮ್ಮೆ ಒಂದು ತಿಂಗಳು 2 ತಿಂಗಳು ಆಗುವಷ್ಟು ಒಮ್ಮೆ ತರಿಸ್ತೀನಿ ಸರ್.
ಕೈ ತಿಂಡಿಗೆ ನಿಮಗೆ ಜಾಸ್ತಿ ಖರ್ಚು ಬೀಳುವಂಥದ್ದಲ್ಲ?
ಕೈ ತಿಂಡಿಗೆ ಆಗ್ತದೆ ಖರ್ಚು ಜಾಸ್ತಿ ಸರ್.
ಖರ್ಚು ಬೀಳೋದು ಸರ್. ಆಮೇಲೆ ಇನ್ನೊಂದು ನೀವು ಹೇಳಿದ್ರಿ ಡಾಕ್ಟ್ರು ಮತ್ತು ಸಮೆನ್ಸ್ಗೆ ಮತ್ತು ಮೆಡಿಸನ್ಗೆಲ್ಲ ಎಷ್ಟು ಖರ್ಚು ಬೀಳ್ಬೋದು ಸರ್?
ಸೆಮೆಂಟ್ಸ್ಗೆ ಅಷ್ಟೇನು ಖರ್ಚಿಲ್ಲ ಸರ್. ನಂದು ಓನ್ ಬಿಲ್ ಇರೋದ್ರೆ ಯಾವ ಅಷ್ಟೇನು ಯಾವಾಗ HF ಆಕಳಿಗೆ ಅಷ್ಟೇ ಖರ್ಚು ಸರ್. ಮತ್ತು ಮೆಡಿಸಿನ್ ಸ್ವಲ್ಪ ಆಕಳಿಗೆ ಜಾಸ್ತಿ ಇದೆ ಸರ್. ಆಮೇಲೆ ಕ್ಯಾಲ್ಸಿಯಮ್ ಅವು ಇವು ಜಾಸ್ತಿ, ಅದೊಂದು ಸ್ವಲ್ಪ ಜಾಸ್ತಿ, ಲೇಬರ್ ಸ್ವಲ್ಪ ಜಾಸ್ತಿ ಆಗುತ್ತೆ ಸರ್.
ಹ್ಞೂ ಹ್ಞೂ
ಫೀಡ್ ಬಿಟ್ಟರೆ ಲೇಬರ್ ಚಾರ್ಜು ಬಿಟ್ಟರೆ ಫುಡ್ಡು.
ಒಂದು ತಿಂಗಳಿಗೆ ಹಂಗಾರೆ ಎಷ್ಟು ಖರ್ಚು ಬರ್ಬೋದು ಸರ್ ನಿಮಗೆ?
ಒಂದು ತಿಂಗಳಿಗೆಲ್ಲ ಅಂದ್ರೆ ಒಂದು 3 ಲಕ್ಷ ತನಕ ಖರ್ಚು ಬರುತ್ತೆ ಸರ್, 3ರಿಂದ 4 ಲಕ್ಷ ಸರ್.
3 ಲಕ್ಷ ಲೇಬರ್ಸು ಸೇರಿ.
ಹಾಂ, ಲೇಬರ್ಸ್ ಎಲ್ಲ ಸೇರಿ ಸರ್. ಒಂದು 400 ಲೀಟ್ರ್ ತನಕ ಹಾಲಿದೆ ಸರ್ ಡೈಲಿ. ಒಂದು ತಿಂಗಳಿಗೆ ಒಂದು 50ರಿಂದ 1 ಲಕ್ಷ ತನಕ ಸರ್ ಆದಾಯ ಸರ್.
ಹ್ಞೂ ಹ್ಞೂ
ಮೇನ್ ನಮ್ಗೆ ನನಗೆ ಉಳಿತಾಯ ಆಗೋದು ಸರ್ ನಾ ಕರು. ಒಂದು ವರ್ಷದಲ್ಲಿ ನಾನು ಒಂದು 10 ಕರು ರೋಡ್ ಮಾಡಿದ್ರೆ ಒಂದು 10-15 ಲಕ್ಷ ರೂಪಾಯಿ ಸೇವಿಂಗ್ ಆಗುತ್ತೆ ಸರ್. ಇದೇ ಮೇನು. ಒಂಥರ ನಾ ಹಾಲಲ್ಲಿ ಕಮ್ಮಿ ಇನ್ಕಮ್ ಇದ್ರೆ ಸರ್ ನಾನು ಕರುಗಳಲ್ಲಿ ಹೆಚ್ಚು ಲಾಭ ಆಗುತ್ತೆ ಸರ್. ಅವು ನಾನು ಓನ್ ರೆಡಿ ಮಾಡಿರ್ತೇನಲ್ಲ ಸರ್, ಅದು ಎಲ್ಲ ಖರ್ಚು ವೆಚ್ಚ ತೆಗೆದು ನಾನು ಅದನ್ನು ಸೇವಿಂಗ್ ಹಾಕೊಂಡು ಹೋಗ್ತಾ ಇರ್ತಾರೆ ಸರ್ ಕರುಗಳವರು.
ಓಕೆ. ಹ್ಞೂ ಹ್ಞೂ ಹ್ಞೂ
ಈ ಥರ ಸ್ವಲ್ಪ ಐಡಿಯಾ ಇಟ್ಕೊಂಡು ಮಾಡಿದ್ರೆ ಸರ್ ಡೈರಿ ಫಾರ್ಮ್ ಸ್ವಲ್ಪ ಸಕ್ಸಸ್ ಆಗುತ್ತೆ.
ಹ್ಞೂ ಲೀಟ್ರಿಗೆ ಎಷ್ಟು ರೂಪಾಯಿ ಇದೆ ಸರ್?
ಎಮ್ಮೆದು 65 ಹೋಗ್ತದೆ ಸರ್.
65 ರೂಪಾಯಿ.
ಹಾಂ, ಆಕಳದು ಇಲ್ಲ ಸರ್, ಓನ್ ಸಿಟಿಗೆ ಹೋಗ್ತೀವಿ ಸರ್.
ಏನು ಡೈರಿಗೆ ಹಾಕ್ತೀರಾ, ಎಲ್ಲಿಗೆ ಹಾಕ್ತೀರಾ? ಸಿಟಿಗೆ.
ಹಾಂ ಸರ್, ಡೈರಿಯಲ್ಲಿ ತೊಗೋತಾರೆ ಸರ್, ಸಿಟಿಗೆ ಹೋಗ್ತೀವಿ ಸರ್.
ಓಕೆ. ಹ್ಞೂ
ಆಕಳದೇನೈತೆ 37 ರೂಪಾಯಿ ಹೋಗ್ತೀವಿ ಸರ್. ಹ್ಞೂ
ಓಕೆ. ಈಗ ಪ್ರತಿದಿನವೂ 400 ಲೀಟ್ರ್ ಬರ್ತಿದೆಯಾ ಬೆಳಗ್ಗೆ ಸಂಜೆ?
ಹಾಂ, ನಾ ಒಂದು ಅಪ್ ಡೌನ್ ಆಗ್ತಿರ್ತದೆ ಸರ್.
ಹಾಂ ಹಾಂ
ಒಂದು 20-30 ಅಪ್ ಡೌನ್ ಆಗ್ತಿರ್ತೈತೆ ರೀ. ಒಂದು ದಿನ ಹೆಚ್ಚಾಗುತ್ತೆ, ಕಮ್ಮಿ ಆಗುತ್ತೆ, ಅಪ್ ಡೌನ್ ಇರ್ದೇ ಇದ್ದಾರೆ ಸರ್, ಇದೆ ಸರ್.
ಅಪ್ ಡೌನ್ ಇರುತ್ತೆ. ಓಕೆ. ಅಂದರೆ ಬೆಳಗ್ಗೆ 200 ಲೀಟ್ರ್, ಸಂಜೆ 200 ಲೀಟ್ರಾ?
ಹಾಂ ಸರ್.
ಹ್ಞೂ ಹ್ಞೂ ಬೆಳಗ್ಗೆ ಹಾಲು ಕರೆದದ್ದು ಏನು ಮಾಡ್ತೀರಾ?
ಹಾಂ, ಬೆಳಗ್ಗೆ ಯಾರಗತ್ತೆ ಎಲ್ಲ ಬೆಳಗ್ಗೆನೇ ಹೋಗುತ್ತೆ, ಸಾಯಂಕಾಲ ಸಾಯಂಕಾಲ ಹೋಗ್ಬಿಡ್ತಾರೆ.
ಬೆಳಗ್ಗೆನೇ ಹೋಗ್ಬಿಡುತ್ತೆ, ಸಾಯಂಕಾಲ ಸಾಯಂಕಾಲ ಹೋಗುತ್ತೆ.
ಹಾಂ,
ಓಕೆ. ನೀವೇನಿಲ್ಲಿ ಪ್ಯಾಕೆಟ್ ಮಾಡಿ ಬೆಣ್ಣೆ ತುಪ್ಪ ಮಾಡಿ ಹಾಲು ಆ ಥರ ಏನು ಮಾಡ್ತಾಯಿಲ್ಲ ಸರ್?
ಏನಿಲ್ಲ ಸರ್, ಆ ಥರದ ಜಂಜಾಟಿಗೆ ಬಿದ್ದಿಲ್ಲ ಸರ್. ಇಲ್ಲ ಇಲ್ಲ ಸರ್,
ಓಕೆ. ಆ ಥರ ಏನಾರು ಪ್ಲ್ಯಾನ್ ಏನಾರು ಇದೆಯಾ?
ಇದೆ ಸರ್.
ಹ್ಞೂ
ಕರ್ನ ಅದಕ್ಕೂ ಬಂಡವಾಳ ಭಾಳ ಹಾಕ್ಬೇಕು ಸರ್. ಮತ್ತು ನಾನಿರೋ ಈಗ ಬ್ರೀಡಿಂಗ್ ಪರ್ಪಸ್ನ ಇದನ್ನು ಬಿಟ್ಟು ಮತ್ತೆ ಅದಕ್ಕೆ ಹೋದ್ರೆ ಇದು ಅರ್ಧ ಉಳಿತೆ, ಅದು ಅರ್ಧ ಉಳಿತೈತೆ ಸರ್. ಮತ್ತು ಅದು ರಿಸ್ಕ್ ತೊಗೊಳಕ್ಕೆ ಹೋಗಿಲ್ಲ ಸರ್.
ಓಕೆ.
ಐತೆ ತಲೆಯಲ್ಲಿದೆ ಸರ್, ನೋಡೋಣ ಸರ್ ಮುಂದೆ. ಅದು
ಹಂಗಾರೆ ಸರ್ ನಿಮ್ಮದು ಒಂದು ವರ್ಷದ ಟರ್ನ್ ಓವರ್ ಏನು ಸರ್ ಹಂಗಾರೆ ಈ ಡೈರಿ ಫಾರ್ಮಿಂಗಲ್ಲಿ ನಿಮ್ಮದು ಹಾಲಿಂದ?
ಡೈರಿ ಫಾರ್ಮ್ ಅಕೌಂಟ್ ಒಂದು ಬೇರೆನೇ ಇದೆ ಸರ್, ಬೇರೆನೇ ಇದೆ ಸರ್.
ಬೇರೆನೇ ಇದೆ.
ಅದು ನಮ್ಮ ಮಿಸ್ಸಸ್ ಹೆಸರಲ್ಲಿದೆ ಸರ್.
ಹ್ಞೂ ಹ್ಞೂ
ನಮ್ಮದು ನಂದು ಬೇರೆನೇ ಇದೆ ಸರ್.
ಹ್ಞೂ
ಅದೆಲ್ಲ ಅವ್ರ ಅಕೌಂಟ್ ಇದು ಮೇಂಟೈನ್, ಡೈರಿ ಅಕೌಂಟ್ ಅದು ಬೇರೆನೇ ಇದೆ ಸರ್.
ಹ್ಞೂ
ಇಲ್ಲಾಂದ್ರೆ ಒಂದು 1.5-2 ಕೋಟಿ ಟರ್ನ್ ಓವರ್ ಇದೆ ಸರ್.
2 ಕೋಟಿ ಒಂದು ವರ್ಷದಲ್ಲಿ ಅಂದರೆ ಸೇಲ್ ಮಾಡಿದ್ದು ಹಾಲಿಂದು.
2 ಕೋಟಿ ಸರ್. ಹಾಂ, ಒಂದು ಸರ್. ಸೇಲ್ ಮಾಡಿದ್ದು ಹಾಲಿಂದು ಎಲ್ಲ ಒಂದು 2 ಈ ಸಲ 2 ಕೋಟಿ ಆಗಿದೆ, ಹೋದ ಸಲ 2 ಕೋಟಿ ಆಗಿದೆ ಸರ್.
ಹ್ಞೂ
ಈ ಸಲ ಒಂದು 3 ಕೋಟಿ ಆಗಿದೆ ಸರ್.
ಇದು ಹೆಂಗೆ ಸಾಧ್ಯ 2 ಕೋಟಿ 1 ಕೋಟಿ ಅಂತ ಹೇಳ್ತಾರೆ?
ಸೇಲಿಂಗ್ ಆಗ್ತದೆ ಸರ್. ಒಂದು ಲೋಡ್ ತರಬೇಕಾದ್ರೂ ಸರ್ ಒಂದು 30ರಿಂದ ಒಂದು 30 ಲಕ್ಷ ರೂಪಾಯಿ ಆಗುತ್ತೆ ಸರ್.
ಹ್ಞೂ
ಒಳ್ಳೆ ಟಾಪ್ ಕ್ವಾಲಿಟಿದು ಎಮ್ಗಳು ತಂದರೆ ಸರ್. ಇಲ್ಲ ಲೋ ಕ್ವಾಲಿಟಿ ಎಮ್ಗಳು ತಂದ್ರೆ ಒಂದು 15 ಲಕ್ಷ ಬರುತ್ತೆ ಸರ್.
ಹ್ಞೂ ಹ್ಞೂ
ಟಾಪ್ ಕ್ವಾಲಿಟಿ ಎಮ್ಗಳು ತಂದ್ರೆ ಒಂದು 30 ಲಕ್ಷ ಆಗುತ್ತೆ ಸರ್.
ಹ್ಞೂ
ಅದಕ್ಕೆ ನಾವು ಹೋದಾಗ ಒಮ್ಮೆ ಒಂದು ಇಲ್ಲಾಂದ್ರೆ ಟಾಪ್ ಕ್ವಾಲಿಟಿ ಒಂದು 2-3 ಹಾಕಿರ್ತೇನೆ ಸರ್.
ಹ್ಞೂ
ಒಂದು 2 ಲೋಡ್ ಮಾಡಿ ಅಂದ್ರೆ ಒಂದು 30ರಿಂದ 40 ಲಕ್ಷ ಬರುತ್ತೆ ಸರ್.
ಹ್ಞೂ
ಹಿಂಗೆ ನಾವು ಅಲ್ಲಿ ಯಾವ ಥರ ಎಮ್ಗಳು ತಗೋತಾ ಆ ಥರ ರೇಟ್ ಆಗುತ್ತೆ. ಒಂದು ಹೋದ್ನಂದ್ರೆ ಒಂದು 30 ಲಕ್ಷ 40 ಲಕ್ಷ ಇನ್ವೆಸ್ಟ್ಮೆಂಟ್ ಮಾಡ್ಬೇಕಾಗಿ ಸರ್.
ಓಕೆ.
ಒಮ್ಮೆ ಅಷ್ಟಾಗುತ್ತಲ್ಲ ಸರ್.
ಹ್ಞೂ
ಇನ್ನು ವರ್ಷದಲ್ಲಿ ಒಂದು 4-5 ಸಲ ಹೋದ್ರೆ ಎಷ್ಟಾಗುತ್ತೆ ಸರ್? 1 ಕೋಟಿ ಮೇಲೆ ಅದೇ ದಾಟುತ್ತೆ ಸರ್, ಸೇಲಿಂಗ್ದೇ ದಾಟುತ್ತೆ ಸರ್.
ಆಗಿದೆ.
ಹಾಂ, ನನ್ನ ಅಕೌಂಟಲ್ಲಿ ಅಷ್ಟು ಟರ್ನ್ ಓವರ್ ಆಗಿದ್ದು ಸರ್.
ಹ್ಞೂ ಹ್ಞೂ
ಹಾಕಿದ್ದು ಕೊಟ್ಟಿದ್ದು ತಗೊಂಡು ಟರ್ನ್ ಓವರ್, ಮಿಲ್ಕಿಂಗ್ದು ಖರ್ಚು ವೆಚ್ಚ ಕೂಡ ಟರ್ನ್ ಓವರ್ ಆಗಿದ್ದು ಸರ್.
ಓಕೆ ಓಕೆ.
ಲಾಭಾಂಶ ನೋಡ್ರಿ ಅಷ್ಟಾಗಲ್ಲ ಸರ್.
ಅಂದರೆ ಒಂದು ವರ್ಷದ ಲಾಭಾಂಶ ಏನು ಸರ್ ನಿಮ್ಮದು?
ಒಂದು 20ರಿಂದ ಸರ್, 20 ಲಕ್ಷ ಸರ್, 20 ಲಕ್ಷ ಹಾಂ ವರ್ಷಕ್ಕೆ ಸರ್.
20 ಲಕ್ಷ ವರ್ಷಕ್ಕೆ?
ನನ್ನ ಖರ್ಚೆಲ್ಲ ಕಳೆದ್ರು ಒಂದು 20 ಲಕ್ಷ ಆಗ್ಬೋದು, ಒಂದು ವರ್ಷ 10 ಲಕ್ಷ ಆಗ್ಬೋದು ಸರ್. ಒಂದು ವರ್ಷ ರೋಗ ರುಜಿನಗಳು ಹೆಚ್ಚು ಬಂದಂದ್ರೆ ಸರ್ ಆ ವರ್ಷ ಡೌನ್ ಆಗ್ಬೋದು ಸರ್. ಒಂದು ವರ್ಷ ಲಾಸ್ ಆಗ್ಬೋದು ಸರ್.
ಓಕೆ ಓಕೆ.
ಎಲ್ಲ ಲಾಭನ ಆಗ್ತೈತೆ ಹೇಳಕ್ಕೆ ಬಂದಿಲ್ಲ ಸರ್. ಒಂದು ವರ್ಷ ಡೌನ್ ಆಗ್ತೈತೆ, ಒಂದು ವರ್ಷ ಲಾಭ ಆಗುತ್ತೆ ಸರ್.
ಅಂದರೆ 6 ವರ್ಷದಿಂದ ನೀವು ಸಕ್ಸಸ್ಫುಲ್ಲಾಗಿ ಡೈರಿ ಫಾರ್ಮ್ ನಡೆಸ್ತಾ ಇದ್ದೀರಿ.
ಹ್ಞೂ ಸರ್,
ಇದರಲ್ಲಿ ಲಾಭ ನಷ್ಟ ಎಲ್ಲನೂ ನೋಡ್ಕೊಂಡು ಈಗ ಯಾವ ಹಂತದಲ್ಲಿದೆ ಸರ್ ಈಗ ನಿಮ್ಮ ಡೈರಿ ಫಾರ್ಮ್?
ಎಲ್ಲ ನೋಡಿದ್ದೀನಿ ಸರ್. ಈಗಿದೆ ಸರ್, ಒಂದೊಳ್ಳೆ ಹಂತದಲ್ಲಿದೆ ಸರ್.
ಒಂದು ಹಾಂ
ಮುಂದೆನೂ ಇದೇ ರೀತಿಯಾಗಿ ಡೆವಲಪ್ ಮಾಡ್ಕೊಂಡು ಹೋಗ್ಬೇಕು ಅನ್ನೋ ಕನಸಿದೆ ಸರ್. ಮುಂದೆನೂ ಅನ್ನೋ ಪ್ಲ್ಯಾನ್ ಇದೆ ಸರ್ ನಂದು.
ಹಾಂ
ಇನ್ನು ಮುಂದೆ ಎಲ್ಲ ಇದೆ ಸರ್. ಆ ಪ್ಲ್ಯಾನ್ಗಳನ್ನು ಈಗ ಹೇಳೋದು ಬೇಡ ಸರ್, ಮಾಡಿ ಹೇಳೋಣಂತ ನಂದು ಉದ್ದೇಶ ಸರ್.
ಮಾಡಿ ಹೇಳ್ಬೇಕು.
ಆಗ್ತಿತ್ತು ಇಲ್ಲ ಗೊತ್ತಿಲ್ಲ ಸರ್, ಪ್ರಯತ್ನ ಮಾತ್ರ ಇದೆ ಸರ್. ಒಂದು ನಾನು ಏನು ಮಾಡಿದ್ದೀನಿ ಸಿಸ್ಟಮ್ ಸರ್, ಒಂದೇ ಮೊನ್ನೆ ಬಿಲ್ ಸರ ಒಂದು ಡೇಟ್ ಮಾಡಿದ್ದೀನಿ ಸರ್. 11ನೇ ತಾರೀಕು ಬಿಲ್ ಬರ್ತದಲ್ಲ, ಲೇಬರ್ಸ್ ಇಟ್ಟಿದ್ದೀನಿ ಸರ್. ಹಾಂ, 21ನೇ ತಾರೀಕು ಏನು ಬರ್ತದೆ ಸರ್ ಅದನ್ನೆಲ್ಲ ಪೀಡ್ಗೆ ಇಟ್ಟಿದ್ದೀನಿ ಸರ್. 31ನೇ 1ನೇ ತಾರೀಕು ಬರ್ತದೇನೆ ಸರ್. ಅದಕ್ಕೆ ಸ್ವಲ್ಪ ನಮ್ಮದು EMI ಆ ಕಡೆ ಏನಿದ್ರೆ ನಮ್ಮದು ಖರ್ಚು ಹತ್ರ ದಿನ ಬಂಡವಾಳ ತೆಗೆದು ಹಾಕಿದ್ದು ಅದಕ್ಕೆ ಇಟ್ಟಿದ್ದೀನಿ ಸರ್. ಲಾಭಾಂಶ ಏನೋ ಬಂದದ್ದು ಏನೋ ಸ್ವಲ್ಪ ಇತ್ತು ಅಂದ್ರೆ ಸೇವಿಂಗ್ ಮಾಡಿಸ್ಕೊಂಡು ಆ ಕಡೆ ಈ ಕಡೆ ಮತ್ತು ಎಮರ್ಜೆನ್ಸಿಗೆ ಒಂದು ಜರ ಸ್ವಲ್ಪ ದುಡ್ಡು ಇಟ್ಟು ಬಿಟ್ಟಿರ್ತೀನಿ ಸರ್.
ದುಡ್ಡು ಇಟ್ಟು.
ಏನೇ ಎತ್ತ ಎಮರ್ಜೆನ್ಸಿ ಬತ್ತಂದ್ರೆ ಸರ್ ಯೂಸ್ ಮಾಡ್ಕೋತೀವಿ ಸರ್.
ಸೊ ಆ ಬಂದದ ಆದಾಯದಲ್ಲಿ ಸರ್ ಏನು ಮಾಡ್ತೀರಾ ಆ ದುಡ್ಡನ್ನ?
ಹ್ಞೂ ಸರ್. ಬಂದು ನಾ ಇದಕ್ಕೆ ಇಷ್ಟು ಇಷ್ಟು ದಿನ ಎಲ್ಲ ಸರ್ ನಾನು ಹಾಕಿ ಇಲ್ಲ ಸರ್, ಇಲ್ಲ ಸರ್, ಇದಕ್ಕೆ ಮತ್ತೆ ನಾನು ಹೊಳ್ಳಿ ಇದನ್ನೇ ಡೆವಲಪ್ಮೆಂಟ್ ಸರ್.
ಅಲ್ಲ, ಏನಕ್ಕಾರ ಇನ್ವೆಸ್ಟ್ಮೆಂಟ್ ಮಾಡ್ತೀರಾ ಬೇರೆ ಅದಕ್ಕೆ? ಇಲ್ಲ ಅಂದರೆ ಇದಕ್ಕೆ ಹಾಕ್ತೀರಾ ಡೆವಲಪ್ಮೆಂಟ್?
ಹಾಂ, ಇದಕ್ಕೆ ಸರ್ಚಿಂಗ್ ಸರ್. ಮತ್ತೆ ಇದನ್ನೇ ಡೆವಲಪ್ಮೆಂಟ್ ಮಾಡ್ಕೊಂಡು ಹೋಗಿ ಮತ್ತೆ ಈಗ ನಾ ಬಂದಿದ್ದೆಲ್ಲ ಆದಾಯ ಸರ್ ಇದನ್ನೇ ಹೊಳ್ಳಿ ಇದಕ್ಕೆ ಹಾಕ್ತೀನಿ ಸರ್.
ಹ್ಞೂ ಹ್ಞೂ
ನನ್ನ ಆದಾಯ ಏನಾರು ಮತ್ತೆ ಕ್ರಿಯೇಟ್ ಮಾಡ್ಕೊಂಡು ಹೊಂಟಿದ್ದೀನಿ ಸರ್.
ಓಕೆ. ಇಲ್ಲ ನೀವು ಅಲ್ಲ,
ಇದನ್ನು ಸ್ಟಾಪ್ ಆಗೋದು ಯಾವಾಗ? ನನ್ನ ಕನಸಿನ ಡೈರಿ ರೆಡಿ ಆಗ್ಬೇಕು, ನನ್ನ ಸ್ಟಾಪ್ ಆಗೋದು ಸರ್. ಆದಾಯ ಸ್ಟಾಪ್ ಆಗೋದು ಸರ್. ಅನ್ಕತ್ತಕ ನಾ ಏನೋ ರೆಡಿ ಆಗಿಲ್ಲದೀನಿ ಸರ್, ಇನ್ನೂ ಸರ್ಚ್.
ಏನು ರೆಡಿ ಮಾಡ್ತಾ ಇದ್ದೀರಾ ನೀವು? ಹಾಂ
ನನ್ನ ಕನಸು ಸರ ಒಂದು 40 ಹಸು ಬ್ರೀಡಿಂಗ್ದು ಮಾಡ್ಬೇಕಾಯ್ತು ಸರ್. 33 ಲಕ್ಷ 4 ಲಕ್ಷದ ಎಮ್ಮೆಗಳ್ದು ಬ್ರೀಡ್ 20 ಲೀಟ್ರ್ ಮ್ಯಾಗಿನ ಎಮ್ಮೆ ತಂದು ನಾನು ಒಮ್ಮೆ ಬ್ರೀಡಿಂಗ್ ಮಾಡೋದು ಅದನ್ನು ಸ್ಟಾರ್ಟ್ ಮಾಡೋ ಅಂದರೆ ಹೆಂಗೆ ಸರ್, ಈ 40 ಎಮ್ಮೆ ತಂದೆ ಅಂತ ತಿಳ್ಕೊರಿ, ರೆಡಿ ಮಾಡಿ ಅಂತ ತಿಳ್ಕೊ ಸರ್. 40 ಎಮ್ಮೆ ಒಂದು ಸಕ್ಸೆಡ್ ಸಿಮನ್ ಯೂಸ್ ಮಾಡಿ ಅದು ಹೆಣಗಾರ ಹುಟ್ಟಿದೆ ಸರ್. 40 ಕರು ಒಮ್ಮೆ at a time sir ready ಮಾಡೋದು ಪ್ಲ್ಯಾನ್ ಸರ್.
ಓಕೆ.
ಈ ಥರ ಪ್ಲ್ಯಾನ್ ಮಾಡ್ಕೊಂಡು ಹೋಗ್ತಾ ಇದ್ದೇನೆ ಸರ್.
ಹ್ಞೂ ಹ್ಞೂ
ನೋಡೋಣ ಸರ್, ಮಾಡತ್ತೇನೆ ಪ್ರಯತ್ನ, ಏನಾಗ್ತೈತೆ ನೋಡೋಣ ಸರ್ ಮುಂದಿನ ದಿನದಲ್ಲಿ.
ಓಕೆ ಸರ್, ಹಂಗಾರೆ ಈಗ ನೀವು ಲಾಭದಲ್ಲಿದ್ದೀರಾ ನಷ್ಟದಲ್ಲಿದ್ದೀರಾ ಸರ್?
ಒಂದು ವರ್ಷ ಲಾಭ, ಈಗ ಒಂದು ರೀಸೆಂಟಾಗಿ ಒಂದು ವರ್ಷ 1.5 ವರ್ಷ ಲಾಭದಲ್ಲಿ ಐತೆ ಸರ್.
ಹ್ಞೂ
ಪೈಲ ಲಾಸಲ್ಲಿ ಇದ್ದೆ ಸರ್.
ಹ್ಞೂ
ಒಂದೊಂದು ಮಂತು ಲಾಸು ಬರ್ತೈತೆ, ಮಿಲ್ಕ್ ಇಲ್ಲ ಡೌನ್ ಆದಾಗ ಲಾಸು ಬರುತ್ತೆ ಸರ್. ಉಳ್ಕೆ ಟೈಮ್ದಲ್ಲಿ ಇರ್ತದೆ ಸರ್, ಎಲ್ಲನೂ ಇದೆ ಸರ್.
ಓಕೆ.
ಯಾಕಂದ್ರೆ ಜನರಿಗೆ ಯಾಕಂದ್ರೆ ಲಾಭ ಇದೆ ಅನ್ಸನ್ಬೇಕು, ಎಲ್ಲ ಮಾಡೋ ಎಲ್ಲ ಲಾಭ ಲಾಭ ಅಂತ ಹೇಳೋದು ಬೇಡ ಸರ್. ಯಾಕಂದ್ರೆ ಮಾಡೋ ಯುವಕರಿಗೆ ಅದೊಂದು ಸಂದೇಶ ಇರ್ತದೆ ಸರ್. ಲಾಭಕ್ಕೂ ಲುಕ್ಸಾನು ಸರಿಸಮಾಗಿ ಐತೆ ಸರ್. ಅದನ್ನು ನಾವು ಹುಡ್ಕೋಕೆ ಮಾಡ್ಕೊಂಡು ಹೋಗ್ಬೇಕು ಸರ್.
ಸರ್, ಈಗ ಎಷ್ಟೋ ಜನ ಡೈರಿ ಫಾರ್ಮ್ ಮಾಡಿ ಲಾಸ್ ಮಾಡ್ಕೊಂಡಿರೋನು ಉಂಟು.
ಹ್ಞೂ ಸರ್.
ಓಕೆ, ನೀವು ಸಕ್ಸಸ್ಫುಲ್ಲಾಗಿ ಮಾಡ್ಕೊಂಡು ಹೋಗ್ತಾ ಇದ್ದೀರಾ, ಅದರದ್ದು ಏನು ಸೀಕ್ರೆಟು?
ಸೀಕ್ರೆಟ್ ಅನ್ನೋದು ಏನಿಲ್ಲ ಸರ್, ಪರಿಶ್ರಮ ಸರ್.
ಹ್ಞೂ
ಪರಿಶ್ರಮ ಸರ್, ಇದೇ ಒಂದೇ ಸೀಕ್ರೆಟ್ ಸರ್. ಸೀಕ್ರೆಟು ಇದೆ ಸರ್, ಬೆಲೆನೂ ಇದೆ, ಇದೇ ಅಲ್ಲ ಸರ್. ಪರಿಶ್ರಮ ಇದ್ದರೆ ಸರ್ ನಿಮ್ಗೆ ಯಾವುದೂ ಏನೂ ಕೈ ಕೊಡಲ್ಲ ಸರ್.
ಓಕೆ ಸರ್, ಕೆಲವರು ಎಷ್ಟೋ ಎಫೆಕ್ಟ್ ಆಗ್ತಾರೆ, ಆದರೂ ಸಕ್ಸಸ್ ಆಗಲ್ಲ.
ಹಾಂ, ಪರಿಶ್ರಮ ಬೇಕು ಸರ್. ಆಗಲ್ಲ ಯಾಕಂದ್ರೆ ಸರ್ ಭಕ್ತಿ ಇರಲ್ಲ ಸರ್.
ಹ್ಞೂ,
ಪರಿಶ್ರಮ ಒಂದೇ ಇದ್ರೆ ಸಾಕಲ್ಲ, ಭಕ್ತಿನೂ ಬೇಕಲ್ಲ ಸರ್.
ಅದು ಬೇಕು.
ಅದು ಬೇಕಲ್ಲ ಸರ್. ಪರಿಶ್ರಮ ಪಡ್ತೀರಿ ನೀವು, ಎಲ್ಲ ದುಡಿತೀರ, ನಿಮ್ಮಲ್ಲಿ ಪರಿಶ್ರಮ ಭಕ್ತಿ ಬೇಕು. ಭಕ್ತಿ ಇದ್ದರೆ ಸರ್ ಟ್ಯಾಲೆಂಟ್ ಬೇಕು, ಯೋಚನೆ ಮಾಡೋ ಶಕ್ತಿ ಬೇಕು. ಒಂದು ನಾವು ಈಗ ಒಂದು ಏನಾರ ಜ್ವರ ಬಂದು ಏನಾರ ಬಂದು ಫಾಲ್ಟ್ ಬಂತು ಅದನ್ನು ಸಾಲ್ವ್ ಮಾಡುವಂಥ ಇದು ಬೇಕು ರೀ. ಇದನ್ನೆಲ್ಲ ಹುಡ್ಕೋಬೇಕಲ್ಲ ಸರ್ ನೀವು.
ಹೌದು
ಎಲ್ಲ ನೀವು ಒಬ್ಬನ ಯಾರನ್ನೇ ಒಬ್ಬರನ್ನ ಅಲೋ ಮಾಡಿ ನಾವು ಅವಲಂಬನೆ ಆಗಿ ನಾವು ಅವರಿಂದ ಕೇಳ್ತಾ ಇದ್ದರೆ ಸರ್ ಅವ್ರು ತಪ್ಪು ಸಂದೇಶನೂ ಕೊಡ್ಬೋದು ರೀ.
ಹೌದು
ನಿಮ್ಮ ಸ್ವಂತಾಗಿ ಒಂದು ತಪ್ಪಾಗಲ್ಲ ಸರಿ, ಅದು ಏನೇ ಆಗಲ್ಲ ರೀ. ಅದು ನೀವು ಸ್ವಂತಾಗಿ ನೀವು ಒಂದು ಪ್ರಾಕ್ಟಿಕಲಾಗಿ ಮಾಡಿ ನೋಡಿರಿ. ಒಂದ್ಸಲ ನೀವು ಅದಕ್ಕೆ ತಪ್ಪಾರಕ್ಕೆ ಏನಾರು ಆಗಲ್ಲ ರೀ, ನಿಮ್ಗೆ ಒಂಥರ ಅನುಭವ ಸಿಗ್ತದೆ ಸರ್.
ಹೌದು.
ಇದು ರೂಟ ಈ ಕರೆಕ್ಟ್ ಇದು, ಇದು ರೂಟ ಇದು ಗೊತ್ತಾಗುತ್ತೆ ಸರ್.
ಲಾಸು ಅನ್ನೋ hainugarike ಯಲ್ಲಿ ಲಾಸು ಅನ್ನೋದು ಅಂದರೆ ಹೇಗೆ ಲಾಸ್ ಆಗಿರುತ್ತೆ ಸರ್?
ಲಾಸ್ ಅಂದರೆ ಸರ್ ಅದು ನೀವು ಹೇಳೋದು ನಿಜ ಸರ್. ಭಾಳ ಜನ ಲಾಸ್ ಆಗಿದ್ದಾರೆ ಸರ್.
ಹ್ಞೂ,
ಸ್ವಂತ ಜಾಗ ಇರಲ್ಲ ಸರ್, ಒಂದು ಸ್ವಂತ ಜಾಗ ಇರಲ್ಲ ಸರ್, ಸ್ವಂತ ಮೇವು ಇರಲ್ಲ ಸರ್, ಸ್ವಂತ ಮೇವು ಇರಲ್ಲ ಸರ್.
ಸ್ವಂತ. ಹಾಂ, ಹ್ಞೂ, ಸ್ವಂತ ಮೇವಿರಲ್ಲ. ಹ್ಞೂ
ಒಂದು ಮತ್ತು ಮಾಲಕರ ಲೇಬರ್ ಆಗಿ ದುಡಿಯೋಕೆ ಹಿಂದೆ ಸರಿತಾರೆ ಸರ್. ಎಲ್ಲ ಲೇಬರಿಂದ ಮಾಡೋದು ರೀ. ಮತ್ತು ಇವೆಲ್ಲ ಬಾಡಿಗೆ ಕಟ್ಟೋದು ಸರ್, ಮತ್ತು ತಿಂಗಳದ EMI sir, ಎಲ್ಲೇ ಬಡ್ಡಿ ಇನ್ವೆಸ್ಟ್ ಮಾಡಿ ಇಲ್ಲಿ ತಂದು ಹಾಕೋದು ಸರ್. ಇಲ್ಲಿ ಅವು ತಿಂಗಳದ EMI, ಈ ಬಾಡಿಗೆ, ಈ ಎಲ್ಲ ಜಂಜಟ್ರಲ್ಲಿ ಸರ ಮೈಂಡ್ ಟೆನ್ಷನ್ ಆಗಿ ಸರ ಅವು ಲಾಸಲ್ಲಿ ಹೋಗ್ಬಿಡುತ್ತೆ ಸರ್.
ಓಕೆ, ಒಂದು ವರ್ಷ 2 ವರ್ಷ ಮಾಡ್ತಾರೆ.
ಮಾಡ್ತಾರೆ ಸರ್. ನಂತರ ಇದನ್ನು ಬಿಟ್ಟು ಮತ್ತೆ ಇಲ್ಲಿ ಲಾಸ್ ಮಾಡ್ಕೊಂಡು ಬೇರೆ ಮತ್ತೆ ಜಂಪ್ ಆಗ್ತಾರೆ ಸರ್, ಬೇರೆ ಬಿಸ್ನೆಸ್ಸಲ್ಲಿ ಸರ್. ಸ್ವಂತದ್ದು ಇದೇ ಸೇವಿಂಗ್ ಆಗುತ್ತಲ್ಲ ಸರ್. ಈಗ ಬಾಡಿಗೆ ಉಳಿತೈತೆ ಸರ್, ಮೇವಿದ ಖರ್ಚು ಉಳಿತೈತೆ ಸರ್, ಇದೆಲ್ಲ ಸೇವಿಂಗ್ ಆಗ್ತೈತೆ ರೀ.
ಹ್ಞೂ,
ಅದೇ ನಮ್ಗೆ ಉಳಿತಾಯ ಆಗುತ್ತಲ್ಲ ಸರ್ ಮೇನು.
ಹೌದು,
ಹಾಂ, ಇವು ನಾವು ಇನ್ನು ಬಾಡಿಗೆ ಮತ್ತು ಮೇವು ಎಲ್ಲ ಕೊಂಡು ಹೋಗತ್ತೆ ಅಂದ್ರೆ ಸರ್ ಲಾಸ್ ಬರುತ್ತೆ ಸರ್, ಲಾಸ್ ಬರುತ್ತೆ.
ಲಾಸ್, ಅದಕ್ಕೆ ಲಾಸ್ ಆಗೋದು.
ಮತ್ತು ಈಗ ಮಾಲಕಾಗಿ ಲೇಬರಾಗಿ ದುಡಿಯೋಂಗು ಮನಸ್ಥಿತಿ ಇರ್ಬೇಕು ಸರ್.
ಹ್ಞೂ ಹ್ಞೂ ಹ್ಞೂ
ನಾನು ಲೇಬರ್ ಕೈಲಿ ಅಟ್ಟೆ ಮಾಡಿಸ್ತೀನಿ ಅನ್ನೋದು ಇರಬಾರ್ದು ಸರ್. ನಾವು ಇಳಿದು ಹೆಂಡೆ ಬಳಿಯೋಕೆ ರೆಡಿ ಇರ್ಬೇಕು ಸರ್, ಹಾಲು ಕೆರೆಯೋಕೆ ರೆಡಿ ಇರಬೇಕು, ಎಮ್ಮೆ ತೊಳೆಯೋಕ್ಕೂ ರೆಡಿ ಇರ್ಬೇಕು ಸರ್.
ರೆಡಿ ಇರಬೇಕು.
ಅಂದಾಗೆಲ್ಲ ಸಕ್ಸಸ್ ಆಗುತ್ತೆ ಸರ್. ಇಲ್ಲಾಂದ್ರೆ ನಾನು ಕುರ್ಚಿ ಮೇಲೆ ಕೂತೆ ಆಗದೆ ಅದಂತ ಇದಂತ ಅಂದ್ರೆ ಸರ ಅದು ಸಕ್ಸಸ್ ಕಾಣಲ್ಲ ಸರ್.
ಸಕ್ಸಸ್.
ನಾವು ಬಿಳಿ ಅಂಗಿ ಪ್ಯಾಂಟ್ ಹಾಕೊಂಡು ಕೂತ್ರೆ ಆಗಲ್ಲ ಸರ್. ನಾವು ಇಳಿಬೇಕು ಸರ್. ಫೀಲ್ಡಲ್ಲಿ ಬಂದು ಇಳೋದು ಕೆಲಸ ಮಾಡೋನೇ ಆಗುತ್ತೆ ಸರ್.
ಓಕೆ ಸರ್, ನೀವು ಇನ್ನೊಂದು ಸರ್, ಇದೊಂದೇ ಮಾಡ್ತಾ ಇಲ್ಲ, ಬೇರೆನೂ ನೀವು ಬಿಸ್ನೆಸ್ ಮಾಡ್ತಾ ಇದ್ದೀರಾ.
ಹ್ಞೂ ಸರ್. ಹಾಂ ಸರ್.
ಸೊ ಎರಡನ್ನೂ ಬ್ಯಾಲೆನ್ಸ್ ಮಾಡ್ತಾ ಇದ್ದೀರಾ.
ಹಾಂ ಸರ್.
ಸೊ ಹೇಗೆ ಬ್ಯಾಲೆನ್ಸು, ಎರಡು ಕೆಲಸನೂ ಹೇಗೆ? ಒಂದು ಬಿಸ್ನೆಸ್ ಹೊರಗಡೆನೂ ಮಾಡ್ತಾ ಇದ್ದೀರಾ, ಇಲ್ಲಿ ಇಷ್ಟು ದೊಡ್ಡ ಮಟ್ಟದಲ್ಲಿ ಡೈರಿ ಫಾರ್ಮಿಂಗ್ ಮಾಡಿದ್ದೀರಾ. ಸೊ ಈಗ ನೀವಿಲ್ಲ ಅಂದರೆ ಯಾರು ನೋಡ್ಕೊಳ್ತಾರೆ?
ಅದೇ ಇಲ್ಲ, ನಾ ಇದನ್ನ ಹೆಂಗೆ ಸರ, ನಾನು ಇಲ್ಲ ಅಂದ್ರೆ ಇದನ್ನ ಎರಡೂ ಮೇಂಟೈನ್ ಮಾಡೋ ಸೀಕ್ರೆಟ್ ಅಂದ್ರೆ ಸರ, ನಾನು ಕಾಂಟ್ರಾಕ್ಟ್ ಗುತ್ತಿಗೆದಾರ ಕೆಲಸ ಏನಂತ ಸರ್, ಇದನ್ನು ಬೆಳಗ್ಗೆ 4 ಗಂಟೆ ಸ್ಟಾರ್ಟ್ ಆಗುತ್ತೆ ಸರ್. ನಾನು ಬೆಳಗ್ಗೆ 4 ಗಂಟೆಗೆ ಎದ್ದಂದ್ರೆ 9-8 ಗಂಟೆ ತನಕ ಇದನ್ನು ಮಾಡ್ತಿರ್ತೀನಿ ಸರ್. ನಂತರ 10 ಗಂಟೆಗೆ ನಾ ಫ್ರೀ ಆಗಿದ್ದು ನಾ ಆಫೀಸ್ ಕೆಲಸಕ್ಕೆ ಹೋಗ್ತೀನಿ ಸರ್. ಕಾಂಟ್ರಾಕ್ಟ್ ಕೆಲಸ ಆಗಲ್ಲ, ಕೆಲಸ ಮೇಲೆ ಹೋಗ್ತಾ ಎಲ್ಲ ಓಡಾಡ್ತೀನಿ ಸರ್. ನಂತರ ಒಂದು 3 ಮತ್ತೆ 4 ಗಂಟೆಗೆ 5 ಗಂಟೆಗೆ ಬರ್ತೀನಿ ಸರ್. ನಂತರ ಎಲ್ಲಿ ನೋಡ್ಕೋತೇನೆ ಸರ್. ನಾ ಇಲ್ಲ ಟೈಮ್ದಲ್ಲಿ ನನ್ನ ಪಪ್ಪ ನೋಡ್ಕೋತಾರೆ ಸರ್.
ಓಕೆ.
ನಾನು ಆ ಬಿಸ್ನೆಸ್ ಏನು ಕಾಂಟ್ರಾಕ್ಟ್ ಬಿಸ್ನೆಸ್ ಐತೆ ನನ್ನ ಫ್ರೆಂಡ್ ನೋಡ್ಕೋತೇನೆ ಸರ್. ನಾನು ಆಫೀಸಲ್ಲಿ ಅಷ್ಟೇ ನೋಡ್ಕೋತೀನಿ ಸರ್. ಉಳ್ಕಿದೆಲ್ಲ ಕೆಲಸ ಮಾಡೋದು ಏನೈತೆ ನನ್ನ ಫ್ರೆಂಡ್ ನೋಡ್ಕೋತಾನೆ ಸರ್. ಅವೆಲ್ಲ ಮಾಡ್ತಾನೆ ಸರ್ ಮೇನ್. ಅವು ನನ್ನ ರೈಟ್ ಹ್ಯಾಂಡ್ ಸರ್.
ಹಾಂ ಹಾಂ.
ಅವ ನನ್ನ ಎಷ್ಟು ಅವ ಫ್ರೆಂಡ್ ಆಗಿದ್ರು ಸರ ನನ್ನ ತಮ್ಮ ಇದ್ದಂಗೆ ಸರ್.
ಓಕೆ
ಅವನೇ ಎಲ್ಲ ನನ್ನ ಅರ್ಧ ಜವಾಬ್ದಾರಿ ಅವ್ನು ಮಾಡ್ತಾನೆ ಸರ್. ನಾ ಡೈರಿ ಪ್ರಾಪರ್ ಜವಾಬ್ದಾರಿ ನಾ ಮಾಡ್ತೇನೆ ಸರ್.
ಓಕೆ
ಅಣ್ತಂಬ್ರು ಇದ್ರೆ ಎಷ್ಟು ಜಗಳ ಆಡ್ತಾರೆ ಗೊತ್ತಿಲ್ಲ ಸರ್. ಅವ ನಾನು ಎನಿ ಟೈಮ್ದಾಗ ಫೋನ್ ಮಾಡಿದ್ರೆ ಸರ್ ಅವ ಎಲ್ಲ ಜವಾಬ್ದಾರಿ ನೋಡ್ಕೋತಾನೆ ಸರ್.
ಓಕೆ.
ಹಾಂ, ಫ್ರೆಂಡ್ಶಿಪ್ ಒಳ್ಳೆ ಬೆಸ್ಟ್ ಸರ್.
ಫ್ರೆಂಡ್ಸ್ ಸಿಕ್ಕಿರೋದು ನಿಮಗೆ ಭಾಳ ಲಕ್ಕಿ.
ಈ ಟೈಮ್ನಲ್ಲಿ ನೆನೆಸ್ಬೇಕಂದ್ರೆ ಸರ್ ಅವ್ನು ಹಂಗಿದ್ದಾನೆ ಸರ್.
ಹ್ಞೂ, ಏನು ಸರ್ ಅವ್ರ ಹೆಸರು?
ನಾಗಪ್ಪ ಅಂತ ಸರ್.
ಹ್ಞೂ ಹ್ಞೂ.
ಹಾಂ, ಎನಿ ಟೈಮ್ದಲ್ಲಿ ಸರ್ ನೀವು ಯಾವುದೇ ರಾತ್ರಿ ಯಾವ ಹೊತ್ತಿಗೆ ಕಾಲ್ ಮಾಡಿ ಸರ್. ಲೇಬರ್ ಯಾರೋ ಅಂತಮ್ಮ ಇಲ್ಲ ಅಂತ ಅನ್ಕರ ಅವ ಇಲ್ಲ ಅನ್ನಲ್ಲ ಸರ್. ಬಂದೇ ಬರ್ತಾನೆ ಸರ್, ಬಂದೇ ಬರ್ತಾನೆ.
ಬಂದು ಎಲ್ಲ ನಿಮ್ಮ ಕಷ್ಟಕಾಲದಲ್ಲೆಲ್ಲ ಸಪೋರ್ಟಾಗಿರ್ತಾರೆ.
Support continue sir.
ಹ್ಞೂ ಹ್ಞೂ
ನಾ ಎಷ್ಟು ಮಟ್ಟ ಬರ್ಬೇಕಾದ್ರೆ ಅವ ಒಂದು ಕಾರಣ ಸರ್.
ಹ್ಞೂ ಹ್ಞೂ.
ಒಂದು ನಾವು ಒಬ್ಬ ಭಯ ಇದ್ರು ಸರ್.
ಓಕೆ.
ಅವ ಈಗ ಹೋದ್ರೆ 5 ವರ್ಷ ಮಾಡಿದ್ ಸರ್. ಅವನು ಸುಜಿತ್ ಅಂತ ಇದ್ದ ಸರ್. ಅವ ಈಗ ಅಲ್ಲಿ ಮೆಡಿಕಲ್ ತೆಗ್ದಾನೆ UPL sir.
Okay.
B pharmacy ಮಾಡನ್ರಿ. ಅವ ಈಗ ಹೋದ ಸರ್. ಅವ್ನು ಬೇರೆದವ್ರು ಬಂದಾರ ಸರ್. ಈಗ ಅವ ಒಂದು ಭಾಳ ನನಗೆ ಇಷ್ಟು ನಾಲೆಜ್ ಬರ್ಬೇಕಾದ್ರೆ ಕಾರಣ ಅವ್ನು ಕಾರಣ ಸರ್.
ಹ್ಞೂ ಹ್ಞೂ.
ಎಮ್ಮೆಗಳಲ್ಲಿ ಇಷ್ಟು ನಾಲೆಜ್ ಇಷ್ಟೆಲ್ಲ ನನಗೂ ಕಲಿಸ್ಕೊಟ್ಟಿದ್ದನ್ನ ಅವ ಸರ್.
ಓಕೆ.
ಹ್ಞೂ
ಸ್ನೇಹಿತರು ಸಪೋರ್ಟ್ ತುಂಬ ಚೆನ್ನಾಗಿದೆ.
ಇದೆ ಸರ್.
ನೀವು ಅಷ್ಟೇ ಚೆನ್ನಾಗಿ ಅವ್ರನ್ನ
ಪ್ರತಿ ಅವ ಎಲ್ಲ ಸ್ನೇಹಿತರು ಎಲ್ಲರೂ ಸಪೋರ್ಟಿಂಗ್, ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ಸಪೋರ್ಟಿಂಗ್ ಸರ್. ಸಂಬಂಧಿಕರು ಅದಾರೆ, ಅಣ್ತಂಬ್ರು ಅದಾರೆ, ಎಲ್ಲರೂ ಸಪೋರ್ಟಿಂಗ್ ಇದೆ ಸರ್. ಇರಲ್ಲ ಅಂತಂದಲ್ಲ ಸರ್, ಎಲ್ಲ ಸಪೋರ್ಟಿಂಗ್ ಇದ್ದಾನೆ ಇದಿಷ್ಟು ಬಂದಿದೆ ಸರ್.
ಕೆಲವ್ರ ಜೊತೆಲೇ ಇದ್ದ ಮೋಸ ಮಾಡೋದೇ ಜಾಸ್ತಿ ಇಲ್ಲ ಸರ್?
ಇದ್ದಾರೆ ಸರ್, ಅವರು ಇದ್ದಾರೆ. ಅವ್ರ ಬಗ್ಗೆನೂ ಹೆಸರು ಟೆನ್ಷನ್ ಮಾಡ್ಕೋದಿಲ್ಲ ಸರ್.
ಹಾಂ,
ಮತ್ತು ನಾವು ಅವರಿಂದನೇ ರೆಡಿ ಆಗಿರ್ತೇವೆ ಸರ್.
ಹೌದು.
ಯಾರು ಮೋಸ ಮಾಡ್ತಾರಲ್ಲ ಸರ್, ಅವರಿಂದ ಕಲ್ತಿರ್ತಾರೆ ಸರ್. ನಾವು ಕಲಿಯೋದಂತ ನಾವೆಲ್ಲನೂ ಕೆಟ್ಟದಾಗಿ ತಿಳ್ಕೋದಿಲ್ಲ ಸರ್.
ಹ್ಞೂ ಹ್ಞೂ. ಓಕೆ.
ಎಲ್ಲ ಒಳ್ಳೇದು ನಮ್ಮವ್ರ ಅಂತ ತಿಳ್ಕೊಂಡ್ರೆ ಸರ್. ಅವ್ರು ಎಷ್ಟು ದಿನ ಮಾಡೋದಾರ ಸರ, ನೀವು ಮೋಸ 2 ದಿನ ಮಾಡೋದಾರ, ಒಂದು ಸಲ ಮಾಡ್ತಾರೆ, 2 ಸಲ ಮಾಡ್ತಾರೆ, 3 ಸಲ ಅವರಾಗಿ ತಾನಾಗಿ ಅರ್ಥ ಮಾಡ್ಕೋತಾರೆ ಸರ್.
ಹೌದೌದು.
ಮೋಸ ಮಾಡೋರಿಗೆ ನಾವು ಬೇದು ಅವ್ರಿಗೆ ಹೇಳ್ದು ಹೇಳತಕ್ಕಂದ್ರೆ ನಾವಾಗಿ ಅವರಾಗಿ ಅವರೇ ಹೋಗ್ಬೇಕು ಸರ್.
ನೀವು ಮೋಸ ಮಾಡೋದ್ರ ಜೊತೆಲ್ಲ ಅವರೇ, ಒಳ್ಳೇದು ಮಾಡೋದ್ರ ಜೊತೆಲ್ಲ ಅವರೇ,
ಎಲ್ಲರೂ ಇದ್ದಾರೆ ಸರ್, ಎಲ್ಲರೂ ಇದ್ದಾರೆ ಸರ್. ನಮ್ಮ ಸೇಫ್ ಝೋನ್ ನಾವು ಇರೋದು ಸರ್.
ನಾವಿರ್ಬೇಕಷ್ಟೆ.
ಅವರು ರೆಡಿ ಐದು ಆಗ್ತಾರೆ ಸರ್. ಎಷ್ಟು ಅಂತ ಮಾಡ್ತಾರೆ ಸರ್ ಯಾರಾದ್ರೂ.